ಬೈಕ್ ಗಳಿಗೆ ಕಾರು ಡಿಕ್ಕಿಇಬ್ಬರು ಸಾವು. ಹೊಸಕೋಟೆ ತಾಲೂಕಿನ ಚಿಂತಾಮಣಿ ರಸ್ತೆ ದೊಡ್ಡಹುಲ್ಲೂರು ಬಳಿ ಬುಧವಾರ ರಾತ್ರಿ ಕಾರೊಂದು ಹಿಂಬದಿಯಿಂದ ಎರಡು ಬೈಕ್ಗಳಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮತ್ತಿಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೈಕ್ ಸವಾರರಾದ ಹೊಸಕೋಟೆ ತಾಲೂಕಿನ ಕಣ್ಣೂರಹಳ್ಳಿ ಗ್ರಾಮದ ಜಗದೀಶ್ ಇಪ್ಪತ್ತೇಳು ವರ್ಷ ಹಾಗೂ ಶಿವಾಜಿನಗರದ ಮಹಮ್ಮದ್ ಫೈಜ್ ಹದಿನೇಳು ವರ್ಷ ಮೃತಪಟ್ಟಿದ್ದಾರೆ. ಇನ್ನು ಇಬ್ಬರು ಬೈಕ್ ಸವಾರರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಘಟನೆ ಸಂಬಂಧ ಹೊಸಕೋಟೆ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಈಗ ನಮ್ಮ ಜಗದೀಶ್ ನನ್ನ ತಮ್ಮ, ಚಿಕ್ಕಪ್ಪನ ಮಗ. ತುಂಬ ದುಃಖ ಆಗುತ್ತೆ. ಏನು ಅಂತಂದರೆ, ಈ ಕಾರಲ್ಲಿ ಬರ್ತಾ ಇದ್ದ ವ್ಯಕ್ತಿ ಸುಮಾರು ನಾಲ್ಕು ಮೂರು ನಾಲ್ಕು ಜನನ ಬಲಿ ತಗೊಂಡಿದ್ದಾನೆ. ಅವನು ಮದ್ಯಪಾನ ಮಾಡಿ, ಗಾಂಜಾ ಎಲ್ಲನೂ ಸೇವನೆ ಮಾಡಿ ಈ ನಾಲ್ಕು ಜನನ ಮರಣ ಇದು ಮಾಡಿದ್ದಾನೆ. ಮರಣ ಜೀವ ಹೋಗಿದೆ. ದಯವಿಟ್ಟು ನಮ್ಮ ಕ ಆರಕ್ಷಕ ಠಾಣೆಯ ಪರವಾಗಿ ನಾವು ಕೇಳೋದೇನಂತಂದರೆ, ಅವನು ಯಾರು, ಅವನು ಎಲ್ಲಿದ್ದಾನೆ, ಅವನ ಹಿನ್ನೆಲೆ ಏನು, ಆ ಇದರಿಂದ ಅವನ್ನ ಸೇಫ್ ಮಾಡೋಕ್ಕಂತೂ ಹೋಗಬೇಡಿ. ದಯಮಾಡಿ ನಿಮ್ಮ ಮೇಲೆ ನಮ್ಗೆ ಭಾರಿ ಗೌರವ ಇದೆ, ಆರಕ್ಷಕ ಠಾಣೆಯವ್ರ ಬಗ್ಗೆ ಭಾರಿ ಗೌರವ ಇದೆ. ಅವನ್ನ ಕೂಡಲೇ ಅವನು ಎಲ್ಲಿದ್ದಾನೆ ನಂಬರ್ ರೇಸ್ ಮಾಡಿ, ಅವನು ಯಾವ ಪರಿಸ್ಥಿತಿಯಲ್ಲಿದ್ದಾನೆ ಅವನ್ನ ಅರೆಸ್ಟ್ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಿ ಕೊಡಿಸಿಲ್ಲ ಅಂತಂದರೆ ನಾವು ಬಾಡಿನ ತಗೊಂಡು ನಾವು ಹೋಗಲ್ಲ, ನಾವು ಇಲ್ಲೇ ಧರಣಿ ಮಾಡ್ತೀರಿ. ಇದಂತೂ ನಾವು ಮಾಡಿಯೇ ಮಾಡ್ತೀವಿ.
ಇಲ್ಲಿ ಮಾಡ್ತೀರಿ, ಸ್ಟೇಷನಲ್ಲಿ ಮಾಡ್ತೀರಿ.
ನಮಗೆ ವಿಚಾರ ಬೆಳಗ್ಗೆ ಆರು ಗಂಟೆಗೆ ಫೋನ್ ಕಾಲ್ ಬಂದಿದೆ ಸ್ಟೇಷನಿಂದ. ಸ್ಟೇಷನಿಂದ ಬಂದಾಗ ವಿಚಾರ ಹಿಂಗೆ ಗಾಡಿ ಟಚ್ ಆಗಿದೆ, ಯಾ ನಿಮ್ಮ ಹುಡುಗರು ಇರಬೇಕು ನೋಡ್ರಿ ಅಂತ. ಆಮೇಲೆ ನಮ್ಗೆ ಮಾಹಿತಿ ಗೊತ್ತಾಗಿದ್ದು ಸ್ಟೇಷನ್ ಹತ್ರ ಹೋದಾಗ ಗಾಡಿ ಪಚ್ಚಡಿ ಆಗಿತ್ತು. ಪಚ್ಚಡಿ ಆದಾಗ ಮತ್ತೆ ಆಮೇಲೆ ಹಾಸ್ಪಿಟ್ಲಲ್ಲಿದ್ದಾರೆ ನೋಡ್ರಿ ಅಂತಂದಾಗ ಇಲ್ಲಿ ಬಂದಾಗ ನಮ್ಮ ಜಗದೀಶ್ ಅನ್ನೋ ಇನ್ನೊಬ್ಬ ಇಬ್ಬರು ಬಡಿ ಇತ್ತು. ಆವಾಗ ನಮ್ಮ ನಮ್ಮ ಅಣ್ಣನ ಮಗನೇ ಅಂತ ನಮಗೆ ಗೊತ್ತಾಯಿತು ವಿಚಾರ. ಆಮೇಲೆ ಏನೇನಾಯಿತು ಎಲ್ಲ ಅಂತ ವಿಚಾರ ತಿಳ್ಕೊಂಡಾಗ ರಾತ್ರಿ ಅವ್ನ ಕೆಲಸದ ಮುಗಿಸ್ಕೊಂಡು ಬರಬೇಕಾದ್ರೆ ಇವ್ನು ಮುಂದೆ ಹೋಗ್ತಾಯಿದ್ದೆ, ಇನ್ನೊಂದು ಗಾಡಿ ಇನ್ನೂ ಮುಂದೆ ಹೋಗ್ತೈತೆ, ಒಬ್ಬ ನಡ್ಕೊಂಡು ಹೋಗ್ತಾಯಿದ್ರಂತೆ. ಅವ್ನು ಟಚ್ ಮಾಡಿದಾದ್ಮೇಲೆ ಅಲ್ಲಿ ಯಾವುದು ಹೋಟ್ಲಿದೆ, ಆ ಹೋಟ್ಲ್ ಹತ್ರ ಅವ್ರು ಏ ಏ ಅಂದಾಗ ಅವನೇನು ಮಾಡ್ಯಾನೆ, ತಗೊಂಬಂದು ಇವ್ನು ಜಗದೀಶ್ ಹೊಡೆದವ್ರೆ, ಹೊಡೆದು ಇನ್ನೊಂದು ಗಾಡಿಗೆ ಹೊಡೆದವನೆ, ಹೊಡೆದು ಎಲ್ಲ ಗಾಡಿ ಪುಡಿ ಪುಡಿ ಆಗಿದೆ, ಅವ್ರ ಕಾರು ಪುಡಿ ಪುಡಿ ಆಗಿದೆ. ಅಲ್ಲಿಂದ ತಗೊಂಬಂದು ತಿರ್ಗಿ ಅಷ್ಟೇ ಆಗಿರೋದು ನಮ್ಗೆ ಇಷ್ಟ ಇಲ್ಲಿ ತಿಳುವಳಿಕೆ ತಗೊಂಡಾಗ. ದಯವಿಟ್ಟು ಇದು ನಾಲ್ಕು ಜನ ಏನು ಕಾರಲ್ಲಿ ಇದು ಮಾಡಿದ್ದಾರೆ, ಅವನು ದಯವಿಟ್ಟು ಅವನೀಗ ಅವ್ನು ಅವ್ನು ತಕ ಕರ್ಕೊಂಬಂದು ಇಲ್ಲಿ ಬಿಡೋವರೆಗೂ ನಾವು ಬಾಡಿ ತೊಗೊಂಡೋಗಲ್ಲ. ಬಾಡಿ ಎತ್ಕೊಂಡೋಗಿ ನಾವು ಸ್ಟೇಷನ್ ಹತ್ರ ಕುಳಿಸಿ ಅವನ್ನ ಅರೆಸ್ಟ್ ಮಾಡೋವರೆಗೂ ನಾವು ಬಾಡಿ ಮಣ್ಣು ಮಾಡಲ್ಲ. ದಯವಿಟ್ಟು ಅಧಿಕಾರಿಗಳು ನಮಗೆ ರಕ್ಷಣೆ ಕೊಡ್ತಾ ಇಲ್ಲ. ಯಾಕಂತಂದರೆ ಇವತ್ತು ಸತ್ತಿರೋರ್ ಬಾಡಿ ಇಲ್ಲೈತೆ, ಇವ್ರಿಗೆ ರಕ್ಷಣೆ ಕೊಡಬೇಕು. ಎಲ್ಲೋ ಗುದ್ದು ಸಾಯಿಸಿರೋ ಅನ್ಕೋಗಿ ಅಲ್ಲಿ ರಕ್ಷಣೆ ಕೊಡ್ತಾವ್ರೆ, ಜೀಪ್ಗಳು ಅಲ್ಲಿ ಹಾಕಿವ್ರೆ. ಅಲ್ಲಿಗೆ ನಮ್ಗೇನು ರಕ್ಷಣೆ ಸಿಗ್ತಾರೋದು ಇಲ್ಲಿ? ನಾವು ದಯವಿಟ್ಟು ನೀವು ನಮ್ಮ ಸೋದರದಂಗೆ ಬಂದಿದ್ದೀರಿ, ಪ್ರೆಷರ್ ಬಂದಿದ್ದೀರಿ, ನಮ್ಗೆ ಸಹಾಯ ಮಾಡಿ. ದಯವಿಟ್ಟು ಅವ್ರು ಎಲ್ಲಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ನಾವು ಬಾಡಿ ತೊಗೊಂಡೋಗಿ ನಾವು ತೊಗೊಂಡೋಗಲ್ಲ. ಸ್ಟೇಷನ್ ಮುಂದೆ ನಾವು ಧರಣಿ ಮಾಡ್ತೀವಿ.
ಧರಣಿ ಮಾಡ್ತೀವಿ.
ಮೊಹಮ್ಮದ್ ಫೈಜಾನು ನಮ್ಮ ತಮ್ಮನೇ. ಅವರು ಮದೀನಾ ಹೋಟೆಲಿಗೆ ಊಟಕ್ಕೆ ಬಂದಿದ್ದರು ಮೂರು ಜನ. ಅವರು ಬರುವಾಗ ದಾರಿಲಿ ಅಲ್ಲಿ ಹೋಟ್ಲ್ ಹತ್ರ ಕಾರು, ಅವರು ಹೋಟ್ಲಲ್ಲಿ ಹೊರ್ಟ್ಬಿಟ್ಟವ್ರೆ. ಆ ಹೊಂಟೆ ಸಮಯದಲ್ಲಿ ಏನು ಮಾಡೋರೆ, ಕಾರ್ ಹಿಂದೆಗಡೆ ಬಂದವ್ರೆ. ಕಾರ್ ಹಿಂದೆಗಡೆ ಅವರು ಡ್ರಿಂಕ್ಸ್ ಮಾಡಿದ್ರಂತೆ ಫುಲ್ಲು. ಅವರು ತಗೊಂಬಂದು ಹಿಂದೆಗಡೆಯಿಂದ ಗುದ್ದಿದ್ದಾರೆ. ಗುದ್ದುಬಿಟ್ಟು ಮತ್ತೆ ಅವ್ರು ಮುಂದೆ ಹೋಗ್ತಿದ್ದಲ್ಲ ಬೈಕು, ಅದಕ್ಕೊಂದು ಸರಿ ಗುದ್ದವ್ರೆ. ಗುದ್ದುಬಿಟ್ಟು ನಾಲ್ಕು ಜನ ಅವರು ಪ್ರಾಣ ಹೋಗ್ಬಿಟ್ಟಿದ್ರು. ಹಂಗಾಗಿ ಆಮೇಲೆ ಇವರು ಹೋಗಿ ಮತ್ತೆ ಡಿವೈಡರಿಗೆ ಹೊಡೆದು ಕಾರ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಆ ನಮ್ಮ ತಮ್ಮಂದು ಪ್ರಾಣ ಹೋಗಿದ್ದಾರೆ. ಇಬ್ಬರು ಮೂವರು ಜನ ನಾಲ್ಕು ಜನದ್ದು ಪ್ರಾಣ ಹೋಗ್ಬಿಟ್ಟಿದೆ. ಅವ್ರಿಗೆ ಏನು ನ್ಯಾಯ ಕೊಡಿಸ್ಬೇಕು ಕೊಡಿಸಿ. ಅವರು ಹೊಡೆದ್ಬಿಟ್ಟು ಹೋಗಿ ಮನೇಲಿ ಕುಂತಿದ್ದಾರೆ. ಅವ್ರಿಗೋಗಿ ಬೇರೆಯವರೆಲ್ಲ ಸಹಾಯ ಮಾಡ್ತಾವ್ರೆ, ಸೆಕ್ಯೂರಿಟಿ ಹಾಕವ್ರೆ. ಇಲ್ಲಿ ಯಾರಿಗೂ ಬಂದು ನೋಡೋರಿಲ್ಲ, ದಿಕ್ಕ ಯಾರು ಅವ್ರಿಗೆ ಕೇಳೋರೇ ಇಲ್ಲ. ಬಾಡಿ ಹಂಗೆ ಹಾಕವ್ರೆ. ನಾವು ಅವನಿಗೆ ತಾಂಬಂದು ಅರೆಸ್ಟ್ ಮಾಡೋ ತನಕ ಬಾಡಿ ಎತ್ತಲ್ಲ, ನಾವು ಮಣ್ಣು ಮಾಡಲ್ಲ. ಮೂರು ಜನ ಇದ್ರು ಅವರು, ಮೊಹಮ್ಮದ್ ಫೈಜಾನು, ಅಬುಜರು, ಅಬ್ಬಾಸ್.
ಎಷ್ಟು ಜನ ಸತ್ತೋಗಿದ್ದಾರೆ ಸರ್?
ಸತ್ತೋಗಿರೋದು ಮೊಹಮ್ಮದ್ ಫೈಜು ನಮ್ಮ ತಮ್ಮನೇ. ಮೂರು ಜನನು ಸ್ಟೂಡೆಂಟೇ ಅವರು. ಊಟ ಮಾಡ್ಕೊಂಡು ಹೊಂಟೋಗೋ ಸಮಯದಲ್ಲಿ ಹಂಗೆ ಹೊಡೆದಿದ್ದಾರೆ. ನಾವು ಕಾರ್ದು ವಿಡಿಯೋ ಎಲ್ಲ ಮಾಡಿದ್ದೀವಿ. ಗಾಂಜಾ, ಡ್ರಿಂಕ್ಸು, ಆಮೇಲೆ ಚಿಕನ್ನು, ಏನೇನೋ ನಾನ್ ವೆಜ್ ಎಲ್ಲ ಕಾರಲ್ಲೇ ಇದೆ.
ಇನ್ನಿಬ್ಬರು
ಎಲ್ಲ ವಿಡಿಯೋ ಮಾಡಿದ್ದೀವಿ ಪ್ರತಿಯೊಂದು. ಇದು ಸುಳ್ಳು ಪಳ್ಳು ಅಲ್ಲ. ನಾವೇನು ಪ್ರೂಫ್ ಇದೆ ಎಲ್ಲ ನಮ್ಮ ಹತ್ರ ಕೊಡ್ತೀವಿ.
ಸರ್, ಇನ್ನಿಬ್ಬರು ಎಲ್ಲಿದ್ದಾರೆ ಸರ್? ಅವ್ರ
ಇನ್ನಿಬ್ಬರು ನಿಮ್ಮ ಕಡೆಯವರು
ಅವರು ಕೋಮಾದಲ್ಲಿದ್ದಾರೆ,
ಪರಿಸ್ಥಿತಿ ಹೇಗಿದೆ? ಯಾವ ಹಾಸ್ಪಿಟ್ಲ್ ಇದ್ದಾರೆ ಸರ್ ಅವರು?
ಸೀರಿಯಸ್.
Silicon.
Silicon silicon ಹಾಸ್ಪಿಟ್ಲಲ್ಲೇ ಹಾಸ್ಪಿಟ್ಲಲ್ಲೇ ಇದ್ದಾರೆ ಇಬ್ರು, ಅಬ್ಬಾಸು ಇವರು.
silicon city ಹಾಸ್ಪಿಟಲಲ್ಲಿ ಇದೆ. ಅಬ್ಬಾಸ್ ಕೋಮಾನಲ್ಲಿ ಇದೆ.
ಹ್ಞೂ
ಇನ್ನೊಂದೊಬ್ರು ಸ್ಟಿಚಸ್ ಹಾಕ್ಬಿಟ್ಟಿದ್ದಾರೆ ಅಡಿಗೆ.
ಹೌದು ಸರ್.
ಓಕೆ,
ನಮಗೆ ನ್ಯಾಯ ಕೊಡಿಸಿ.
ನಿಮ್ಮ ಹೆಸರು ಹೇಳಿ ನಿಮ್ಮ ಹೆಸರು ಹೇಳಿ ಸರ್.
ಏನು ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಅಹಮದ್ ಪಾಷಾ.
ಯಾವಾಗಾಯಿತು? ಏನು ವಿಚಾರ ಸರ್ ಇದು?
ಫುಲ್ ಆಕ್ಸಿಡೆಂಟ್ ಫುಲ್ ಹೇಳ್ಬಿಡ್ರಿ, ಆಮೇಲೆ ಹೇಳ್ರಿ ಸರ್.
ಏನಾಯಿತು ಹೇಳಿ.
ಏನಾಯಿತು ಸರ್?
ಸರ್, ರಾತ್ರಿ ಇವನು ಕೆಲ್ಸಕ್ಕೆ ಹೋಗಿದ್ದಾನೆ.
ಮೇಡಮ್, ಹತ್ತು ನಿಮಿಷ ಮಾಡಿ.
ಯಾರು?
ಕೆಲ್ಸಕ್ಕೆ ಹೋಗಿ ಬರ್ಬೇಕಾದ್ರೆ ಜಗದೀಶ್ ಅಂದ್ಬಿಟ್ಟು ಕಣ್ಣಹಳ್ಳಿ ಗ್ರಾಮದವರು, ನಮ್ಮ ಸಹೋದರ ಅವನು. ಬರ್ಬೇಕಾದ್ರೆ ಇವರು ಯಾರೋ ಈ ದೊಡ್ಡಲೂರಲ್ಲಿ ಪ್ರಗತಿ ರಾವ್ ಅಂತ ಅವನು ಮುಂದಿನ ಡ್ರಿಂಕ್ಸು, ಗಾಂಜಾ ಮತ್ತು ಎಲ್ಲ ಥರದ್ದು ಕಾರಲ್ಲಿ ಇದೆ, ಮಾದಕ ವಸ್ತುಗಳೆಲ್ಲ ಕಾರಲ್ಲಿದೆ. ಅವ್ನು ಬರ್ಬೇಕಾದ್ರೆ ನಮ್ಮ ಜಗದೀಶ್ ಅವ್ರನ್ನ ಗಾಡಿ, ಎರಡು ಗಾಡಿ ಹೋಗ್ತಾ ಇತ್ತು, ಹಿಂದೆ ಒಂದು ಮುಂದೆ ಒಂದು. ಮುಂದೆ ಈ ಶಿವಾಜಿನಗರದವರು ಮೂರು ಜನ ಹುಡುಗರು ಹೋಗ್ತಾ ಇದ್ರು. ಹಿಂದೆ ಜಗದೀಶ್ ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಇವನು ಕುಡ್ದಿದ್ದ ಸಂದರ್ಭದಲ್ಲಿ ಬಂದು ಗುದ್ದಿದ್ದಾನೆ ಜಗದೀಶ್ನ. ಗುದ್ದಿ ನಂತರ ಮೂರು ಜನ ಅವರು ಕೂಡ ಸ್ಪಾಟ್ ಆಗಿದ್ದಾರೆ. ಅಲ್ಲೇ ನಾಲ್ಕು ಜನ ಸ್ಪಾಟ್ ಆಗಿದ್ದಾರೆ ಟೋಟಲ್ ಆಗಿ. ಆ ನಂತರ ಮುಂದೆ ಹೋಗಿ ಒಬ್ರು ಕಾಲ್ ಎಕ್ಸಿದ್ದಾನೆ, ಪ್ರಗತಿ ರಾವ್ ಅಂತ ದೊಡ್ಡವನು, ಕುಡ್ದು ಈ ತರ ಮಾಡಿದ್ದಾನೆ. ಅವನು ಈಗ ದೊಡ್ಡದಲ್ಲೇ ಇದ್ದಾನೆ. ಗಾಂಜಾ ಗಾಂಜಾ ಎಲ್ಲ ಕಾರಲ್ಲಿದೆ, ದೊಡ್ಡದಲ್ಲೇ ಇದ್ದಾನೆ ಈಗ. ಆದ್ರೂ ಕೂಡ ಪೊಲೀಸರು ಹಂಗ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಅಲ್ಲಿ ಮನೆ ಹತ್ರ ನಾಲ್ಕು ಜನ ಪೊಲೀಸರು ಅವ್ರು ಇದ್ದಾರೆ. ಈಗ್ಲೂ ಸ್ಪಾಟ್ ಅಲ್ಲಿ ನಾವು ನೋಡ್ಕೊಂಡ್ ಬಂದಿದ್ದೀವಿ, ಅವನು ಮನೇಲೇ ಇದ್ದಾನೆ. ಆದ್ರೂ ಕೂಡ ನಮ್ಮ ಜಗದೀಶ್ ಅವ್ರಿಗೆ ನ್ಯಾಯ ಕೊಡ್ತಾ ಇಲ್ಲ ಇಲ್ಲಿ. ಆದ ಕಾರಣ ನಾವು ನ್ಯಾಯ ಸಿಗೋ ಗಂಟನೂ ನಮ್ಮ ಜಗದೀಶ್ ಅವ್ರನ್ನ ನಾವು ಕರ್ಕೊಂಡು ಹೋಗಲ್ಲ, ಮನೆಗೆ ಎಂದು ಎತ್ಕೊಳಲ್ಲ. ಪೊಲೀಸ್ ಸ್ಟೇಷನ್ ನಾವು ಧರಣಿ ಮಾಡ್ತೀವಿ, ನಾವು ಉಗ್ರ ಹೋರಾಟ ಮಾಡ್ತೀವಿ.